Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಮ್ಮ bhavya gowda ಆಗಿರ್ಬೋದು, ಧನುಷ್ ಗೌಡ ಆಗಿರ್ಬೋದು, ಇಬ್ಬರ ಬಗ್ಗೆ ಕೂಡ ಅಪ್ಡೇಟ್ನ ಕೊಡೋಕ್ಕೆ ನಾನು ಇವತ್ತು ಬಂದಿದ್ದೀನಿ. ಧನುಷ್ ಗೌಡ ಮತ್ತು ನಮ್ಮ bhavya gowda ಅವರು ಎಲ್ಲರಿಗೂ ಕೂಡ ಚಿರಪರಿಚಿತರಾದಂತಹ ಒಂದು ಬಿಗ್ ಜೋಡಿ ಅಂತಲೇ ನಾನು ಹೇಳ್ತೀನಿ. ಖಂಡಿತ ಬಿಗ್ ಬಾಸ್ಗಿಂತನೂ ಮೊದಲು ನಮ್ಮ bhavya gowda ಅವರು ನಮಗೆ ಎಲ್ಲ ಜನತೆಗೆ ಪರಿಚಯ ಆಗಿದ್ದು ಬಂದ್ಬಿಟ್ಟು ನಮ್ಮ ಯಾವ ಒಂದು ಸೀರಿಯಲ್ ಅಂದರೆ ಗೀತಾ ಸೀರಿಯಲ್. ಆ ಗೀತಾ ಸೀರಿಯಲ್ಲಿ ವಿಜಯ್ ಗೀತಾ ಅಂತ ಹೇಳಿ ಒಂದು ಪಾತ್ರನ ನಿರ್ವಹಿಸ್ತಾರೆ. ಈ ಪಾತ್ರದ ಮೂಲಕ ಪ್ರತಿ ಮನೆಗೂ ಕೂಡ ರೀಚ್ ಆಗಿದ್ದಂದ್ರೆ ನಮ್ಮ bhavya gowda ಮತ್ತೆ ನಮ್ಮ ಧನುಷ್ ಗೌಡ ಇಬ್ಬರ ಒಂದು ಪಾತ್ರನೂ ಕೂಡ ತುಂಬಾನೇ ಚೆನ್ನಾಗಿತ್ತು. ಅವರ ಇಬ್ಬರು ಆಕ್ಟಿಂಗ್ ಕೂಡ ಜನಕ್ಕೆ ಇಷ್ಟ ಆಯಿತು. ಹಾಗೆ ಆ ಇಬ್ಬರ ಜೋಡಿನೂ ಕೂಡ ತುಂಬಾನೇ ಇಷ್ಟಪಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದ ನಂತರ ನಮ್ಮ bhavya gowda ಅವರು ತೆಲುಗಲ್ಲೂ ಕೂಡ ಒಂದು ಸೀರಿಯಲ್ನ ಮಾಡ್ತಾರೆ. ಅದಾದ್ಮೇಲೆ ಅವರು ಬಿಗ್ ಬಾಸ್ಗೆ ಹೋಗ್ತಾರೆ. ಬಿಗ್ ಬಾಸಲ್ಲಿ ನಿಜವಾಗ್ಲೂ ಒಂದು ಹವಾನ ಕ್ರಿಯೇಟ್ ಮಾಡ್ತಾರೆ. ಒಂದು ತ್ರಿವ್ಯ ಜೋಡಿ ಅಂತನಾದ್ರೂ ಆಗ್ಬೋದು, ಅಥವಾ ಅವರ ಒಂದು ಟಾಸ್ಕ್ ಮುಖಾಂತರ ತೋರಿಸ್ಕೊಳೋದಿರ್ಬೋದು, ಎಂಟರ್ಟೈನ್ಮೆಂಟ್ ಮುಖಾಂತರ ತೋರಿಸ್ಕೊಳೋದಿರ್ಬೋದು. ಅವರ ಒಂದು ಚೈಲ್ಡ್ ನೇಚರ್ ಜನಕ್ಕೆ ಇಷ್ಟ ಆಯಿತು. ಅವರ ಒಂದು ವ್ಯಕ್ತಿತ್ವ ಜನಕ್ಕೆ ಇಷ್ಟ ಆಗಿದ್ರಿಂದ bhavya gowda ಅವರು ನಿಜವಾಗ್ಲೂ ಒಂದು ಬಿಗ್ ಬಾಸ್ ಇಂದ ಒಂದು ಫೇಮು ನೇಮು ಎಲ್ಲನೂ ಕೂಡ ಫಟ್ ಪಡ್ಕೊಂಡ್ರು. ಜಸ್ಟ್ ಬಿಗ್ ಬಾಸ್ ಕ್ಕಿಂತ ಮುಂಚೆ ಏನಿತ್ತು, ಗೀತಾ ಅನ್ನೋ ಒಂದು ಪಾತ್ರಕ್ಕೆ ಜನ ಕನೆಕ್ಟ್ ಆಗಿದ್ರು. ಈಗ ಬಿಗ್ ಬಾಸ್ ಅಲ್ಲಿ ಭವ್ಯ ಗೌಡಂಗೆ ಹೆಚ್ಚಿನ ಜನ ಕನೆಕ್ಟ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಗೀತಾ ಸೀರಿಯಲ್ ಎರಡು ವರ್ಷಗಳ ಕಾಲ ಹೊಡ್ತು, ಅಷ್ಟು ಚೆನ್ನಾಗಿ ಎಲ್ಲರಿಗೂ ಇಷ್ಟ ಆದಂತಹ ಸೀರಿಯಲ್. ಅವರಿಬ್ಬರ ಆಕ್ಟಿಂಗ್ ಕೂಡ ತುಂಬಾನೇ ಚೆನ್ನಾಗಿತ್ತು. ಸೊ ಇವರಿಬ್ಬರ ಜೋಡಿನ ಎಲ್ಲರೂ ಕೂಡ ಮಿಸ್ ಮಾಡ್ಕೊಂತಾ ಇದೀವಿ. ಅಂದ್ರೆ ಧನುಷ್ ಕೂಡ ಮತ್ತೆ bhavya gowda ಅವರ ಜೋಡಿನ ಮಿಸ್ ಮಾಡ್ಕೋತಾ ಇದೀವಿ. ಗೀತಾ ಸೀರಿಯಲ್ ಅಲ್ಲಿ ಎಷ್ಟು ಚೆನ್ನಾಗಿ ಇಷ್ಟಪಡ್ತಾ ಇದ್ವು, ಅದೇ ರೀತಿಯಲ್ಲಿ ನಾವು ಮಿಸ್ ಮಾಡ್ಕೋತಾ ಇದೀವಿ ಅನ್ನುವಂತಹ ಜನಗಳಿಗೆ ಇವತ್ತು ನಾನೊಂದು ಬಿಗ್ ಅಪ್ಡೇಟ್ ಕೂಡ ತಂದಿದ್ದೀನಿ. ಬಿಗ್ ನ್ಯೂಸ್ ಅಂತಾನೆ ಹೇಳ್ಬೋದು, ಬಿಗ್ ಒಂದು ಹ್ಯಾಪಿ ನ್ಯೂಸ್ ಅಂತಾನೆ ಹೇಳ್ಬೋದು. ಈಗ ಸದ್ಯಕ್ಕೆ ಬರ್ತಾ ಇರುವಂತಹ ಅಪ್ಡೇಟ್ ಪ್ರಕಾರ ನಮ್ಮ bhavya gowda ಮತ್ತೆ ಧನುಷ್ ಗೌಡ ಇಬ್ರು ಸೇರಿ ಒಂದು ವೆಬ್ ಸೀರೀಸ್ನು ಕೂಡ ಮಾಡ್ತಾ ಇದ್ದಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ನಮ್ಮ bhavya gowda ಅವ್ರನ್ನ ಕಣ್ ಕನ್ನಡ ಸೀರಿಯಲ್ ಅಲ್ಲಿ ಮಾತ್ರ ನಾವು ನೋಡ್ತೀವಾ, ಬೇರೆ ಎಲ್ಲೂ ಕೂಡ ನೋಡಕ್ ಸಾಧ್ಯ ಇಲ್ವಾ ಅಂತ ಹೇಳ್ಬಿಟ್ಟು ಜನ ಎಲ್ಲ ಕೂಡ ವೇಟ್ ಮಾಡ್ತಾ ಇದ್ರು. ಈಗ ಖಂಡಿತವಾಗ್ಲೂ ಒಂದು ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ನಮ್ಮ bhavya gowda ಅವರು ಮತ್ತೆ ಧನುಷ್ ಗೌಡ ಇಬ್ರು ಸೇರಿ ಒಂದು ವೆಬ್ ಸೀರೀಸ್ ಮುಖಾಂತರ ಕೂಡ ಬರ್ತಾ ಇದ್ದಾರೆ. ಮತ್ತೆ ನಮ್ಮ ಧನುಷ್ ಗೌಡ ಅವರು ನಾನಿನ್ನ ಬಿಡಲಾರೆ ಒಂದು ಸೀರಿಯಲ್ ಕೂಡ ಬರ್ತಾ ಇತ್ತು ಕಲರ್ಸ್ ಕನ್ನಡದಲ್ಲಿ. ತುಂಬಾ ಚೆನ್ನಾಗಿರುವಂತಹ ಒಂದು ಸೀರಿಯಲ್ ಅಂತಾನೆ ಹೇಳ್ಬೋದು. ಆ ಸೀರಿಯಲ್ ಯಾಕೆ ಧನುಷ್ ಗೌಡ ಇದ್ದಕ್ಕಿದ್ದಂತೆ ಬಿಟ್ರು ಅನ್ನೋ ಒಂದು ಮಾಹಿತಿ ಯಾರಿಗೂ ಕೂಡ ಕೊಡ್ಲಿಲ್ಲ. ಸಡನ್ ಆಗಿ ಅವರು ಆ ಸೀರಿಯಲ್ನ ಬಿಡ್ತಾರೆ. ಅದಾದ್ಮೇಲೆ ಅವರ ಒಂದು ಪಾತ್ರಕ್ಕೆ ಬಣ್ಣ ಹಚ್ಚಿದ್ದು ಬಂದು ನಮ್ಮ ಬಿಗ್ ಬಾಸ್ ಸ್ನೇಹಿತ್ ಅಂತಾನೆ ಹೇಳ್ಬೋದು. ಬಿಗ್ ಬಾಸ್ ಟೆನ್ ಅಲ್ಲಿ ಇದ್ದಂತಹ ಸ್ನೇಹಿತವರು ಆ ಒಂದು ಪಾತ್ರಕ್ಕೆ ಬಣ್ಣ ಹಚ್ತಾರೆ. ತುಂಬಾನೇ ಚೆನ್ನಾಗಿ ಡಿಸೈನ್ ಮಾಡಿರುವಂತಹ ಒಂದು ಪಾತ್ರ ಅಂತಾನೆ ಹೇಳ್ಬೋದು. ನಾನಿನ್ನ ಬಿಡಲಾರೆ ಧಾರಾವಾಹಿ ಆ ಒಂದು ಏನು ಹೀರೋಯಿನ್ ಇದ್ದಾರೆ, ಆ ಹೀರೋಯಿನು ಆ ಒಂದು ಹೀರೋನ ಅಷ್ಟು ಎಷ್ಟೇ ಜನ್ಮಗಳು ಬಂದ್ರೂ ಕೂಡ ನಾನು ನಿನ್ನನ್ನು ಅಷ್ಟೇ ಪ್ರೀತಿಸ್ತೀನಿ ಅನ್ನೋ ಒಂದು ಪಾತ್ರ ಪಾತ್ರಕ್ಕೆ ಕನೆಕ್ಟ್ ಆಗಿದ್ದಂಥದ್ದು. ತುಂಬಾನೇ ಚೆನ್ನಾಗಿ ಬರ್ತಾ ಇರೋಂಥ ಸೀರಿಯಲ್ಲು ಸಡನ್ಲಿ ನಮ್ಮ ಧನುಷ್ ಕೊಡೋರು ಬಿಟ್ಟರು. ಯಾಕೆ ಅನ್ನೋ ಒಂದು ಕಾರಣ ಗೊತ್ತಾಗಲಿಲ್ಲ. ಈಗ ನಿಜವಾಗ್ಲೂ ಹೇಳ್ಬೇಕಂದ್ರೆ ಬಿಗ್ ಬಾಸ್ಗೆ ನಮ್ಮ ಧನುಷ್ ಕೊಡೋರು ಬಿಗ್ ಬಾಸ್ ಟ್ವೆಲ್ಗೆ ಸೆಲೆಕ್ಟ್ ಆಗಿದ್ದಾರೆ. ಸೊ ಅದಕ್ಕೋಸ್ಕರ ಆ ಒಂದು ಸೀರಿಯಲ್ನ ಬಿಟ್ಟಿದ್ದಾರೆ. ಮತ್ತೆ ಬಿಗ್ ಬಾಸ್ ಟ್ವೆಲ್ ಅಂತ ಆಗ್ಬೋದು, ಲೆವೆನ್ ಅಂತ ಯಾವುದೇ ಒಂದು ಬಿಗ್ ಬಾಸ್ಗೆ ನಾವು ಏನು ಕಮಿಟ್ ಆದ್ರೂ ಕೂಡ ಅವರು ಎಲ್ಲೇ ಯಾವುದೇ ಶೋ ಅಲ್ಲೂ ಕಾಣಿಸ್ಕೊಳಂಗಿಲ್ಲ, ಮತ್ತೆ ಯಾವ ಧಾರಾವಾಹಿಯಲ್ಲೂ ಕೂಡ ಕಾಣಿಸ್ಕೊಳಂಗಿಲ್ಲ ಅನ್ನೋದು ಒಂದು ನಿಯಮ. ಅವ್ರು ಇಷ್ಟು ದಿನಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲಾನು ಕೂಡ ಒಂದು ಅಗ್ರಿಮೆಂಟ್ ಅಂತ ಮಾಡ್ಕೊಂಡಿರ್ತಾರೆ ಬಿಗ್ ಬಾಸ್ ಟೀಮು. ಯಾವುದೇ ರಿಯಾಲಿಟಿ ಶೋಸ್ ಆಗಿರ್ಬೋದು, ಈ ಬಾಸ್ ಈ ಒಂದು ತಿಂಗಳಿಗೆ ಅಥವಾ ಈ ಒಂದು ವರ್ಷಕ್ಕೆ ನಮಗೆ ಅಗ್ರಿಮೆಂಟ್ ಮಾಡಿಕೊಡ್ಬೇಕು ಅನ್ನೋದು ಅಲ್ಲಿನ ರೂಲ್ಸ್ ಆಗಿರುತ್ತೆ. ಸೊ ಹಾಗಾಗಿ ಧನುಷ್ ಗೌಡ ಅವರು ಆ ಒಂದು ಸೀರಿಯಲ್ನ ರಿಜೆಕ್ಟ್ ಅನ್ನೋದಕ್ಕಿಂತ ಆ ಸೀರಿಯಲ್ನ ಬಿಟ್ಟು ಈಗ ಬಿಗ್ ಬಾಸ್ ಕಡೆಗೆ ಮುನ್ನಡೆದಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಬಿಗ್ ಬಾಸ್ ಟ್ವೆಲ್ಗೆ ಇವರು ಕಂಟೆಸ್ಟೆಂಟ್ ಪಕ್ಕ ಅಂತಲೂ ಕೂಡ ಗೊತ್ತಾಗ್ತದೆ. ಹಾಗೆ ವೆಬ್ ಸೀರೀಸ್ ಕೂಡ ಮಾಡ್ತಾ ಇದ್ದಾರೆ. ಈಗ ನಿಜವಾಗ್ಲೂ ಹೇಳ್ಬೇಕಂದ್ರೆ ವೆಬ್ ಸೀರೀಸ್ಗಳ ಹವಾ ನಡೀತಾ ಇದೆ ನಮ್ಮ ಕನ್ನಡದಲ್ಲಿ ಅಂತಲೇ ಹೇಳ್ಬೋದು. ಅಯ್ಯ ನಮ್ಮನೆ ಜಿ ಫೈಯಲ್ಲಿ ಎಷ್ಟು ಚೆನ್ನಾಗಿ ಹಿಟ್ ಪಡ್ಕೊಂಡ್ಮೇಲೆ ಎಲ್ಲರೂ ಕೂಡ ವೆಬ್ ಸೀರೀಸ್ ಮಾಡಬೇಕು ಅನ್ನೋ ಒಂದು ಹಂಬಲದ ಹಂಬಲನ ಜಾಸ್ತಿ ವ್ಯಕ್ತಪಡಿಸ್ತಾ ಇದ್ದಾರೆ. ಅದಂಗೆ ನಮ್ಗೆ ಗೊತ್ತೇ ಗೊತ್ತಾಯಿತು ಅಂದ್ರೆ ಏನಪ್ಪಾ ಅಂದ್ರೆ ವಿನಯ್ ಗೌಡ ಮತ್ತೆ ನಮ್ಮ ಮೋಕ್ಷಿತಾ ಇಬ್ರು ಸೇರ್ಬಿಟ್ಟು ಒಂದು ವೆಬ್ ಸೀರೀಸ್ ಕೂಡ ಮಾಡ್ತಾ ಇದ್ದಾರೆ. ಆಲ್ರೆಡಿ ಶೂಟಿಂಗ್ ಶೂಟಿಂಗ್ ಬಂದ್ಬಿಟ್ಟು ಮುಕ್ತಾಯ ಆಗೋಂತಹ ಹಂತದಲ್ಲಿದೆ. ಮೈಕ್ರೋ ವೆಬ್ ಸೀರೀಸ್ ಅದು ತುಂಬಾನೇ ಚೆನ್ನಾಗಿ ಮೂಡಿ ಬರ್ತಾ ಇರೋಂತಹ ಒಂದು ವೆಬ್ ಸೀರೀಸು. ಆಕ್ಚುಲಿ ಶೂಟಿಂಗ್ ಕೂಡ ಮುಕ್ಕಾಲು ಪರ್ಸೆಂಟ್ ಕಂಪ್ಲೀಟ್ ಆಗಿದೆ ಅನ್ನೋದು ಕೂಡ ಮಾಹಿತಿ ಬರ್ತಾ ಇದೆ. ಸೊ ಅಯ್ಯನ ಮನೆ ಯಾವಾಗ ಹಿಟ್ ಆಗೋಕೆ ಸ್ಟಾರ್ಟ್ ಆಯಿತು, ಅದಾದ್ಮೇಲೆ ವೆಬ್ ಸೀರೀಸ್ಗಳು ಸ್ಟಾರ್ಟ್ ಆಗ್ತಾ ಹೋಗ್ತಾ ಇದೆ. ಅದಂಗೆ ವಿನಯ್ ಗೌಡ ಮತ್ತೆ ಮೋಕ್ಷಿತಾ ಜೋಡಿನ ಎಷ್ಟು ಜಸ್ಟ್ ಒಂದು ವೆಬ್ ಸೀರೀಸ್ದು ನಡೀತಾ ಇದೆ ಶೂಟಿಂಗ್ ಅನ್ನೋ ಒಂದು ಮಾಹಿತಿ ಸಿಕ್ಕಿದ ತಕ್ಷಣ ತುಂಬಾ ಜನ ಕ್ರೇಜ್ನ ಹುಟ್ಟು ಹಾಕಿದ್ರು. ಅಂದ್ರೆ ತುಂಬಾನೇ ಕ್ರೇಜ್ ಉಂಟು ಮಾಡಿದ್ರು ನಮ್ಮ ವಿನಯ್ ಗೌಡ ಮತ್ತೆ ನಮ್ಮ ಮೋಕ್ಷಿತಾ ಅವರ ಜೋಡಿನ ಬಹಳಷ್ಟು ಜನ ಇಷ್ಟಪಡಕ್ ಹೋದ್ರು. ಮತ್ತೆ ವೆಬ್ ಸೀರೀಸ್ ಯಾವಾಗ ಬರುತ್ತೆ ಅಂತಾನೂ ಕೂಡ ತುಂಬಾ ಜನ ವೇಟ್ ಮಾಡ್ತಾ ಇದ್ದಾರೆ. ಮೋಕ್ಷಿತಾ ಮತ್ತೆ ನಮ್ಮ ವಿನಯ್ ಗೌಡ ಅವರ ವೆಬ್ ಸೀರೀಸ್ ಯಾವಾಗ ಬರುತ್ತೆ ಅಂತ ವೆಯ್ಟ್ ಮಾಡ್ತಾ ಇದ್ದಾರೆ. ಜೊತೆಗೆ ನೆಕ್ಸ್ಟ್ ವೆಬ್ ಸೀರೀಸ್ ಬರೋದು ನಮ್ಮ ಧನುಷ್ ಗೌಡ ಮತ್ತೆ ಭವ್ಯ ಗೌಡ ಅವರ ವೆಬ್ ಸೀರೀಸು ಖಂಡಿತ ಬರುತ್ತೆ. ಅದ್ರ ಬಗ್ಗೆ ಅಪ್ಡೇಟ್ ಯಾವುದನ್ನು ಕೂಡ ಕೊಟ್ಟಿಲ್ಲ ಸದ್ಯಕ್ಕೆ. ಅಂದ್ರೆ ವೆಬ್ ಸೀರೀಸ್ ಯಾವ್ದು ಮಾಡ್ತಾ ಇದ್ದಾರೆ ಏನು ಅಂತೇಳಿ ಅವ್ರು ಇನ್ನೂ ಎಲ್ಲೂ ಗುಟ್ಟೂರ ಬಿಟ್ಕೊಟ್ಟಿಲ್ಲ. ಯಾವ ವೆಬ್ ಸೀರೀಸ್, ಯಾರು ಡೈರೆಕ್ಟ್ರು, ಅದೆಲ್ಲ ಮಾಹಿತಿನ ಇನ್ನೂ ಅಪ್ಡೇಟ್ ಮಾಡಿಲ್ಲ. ಸದ್ಯಕ್ಕೆ ಅವರಿಬ್ರು ಸೇರ್ಬಿಟ್ಟು ಒಂದು ವೆಬ್ ಸೀರೀಸ್ ಮಾಡೋವಂತಹ ಒಂದು ನೆಲೆಗಟ್ಟಿನಲ್ಲಿ ಇದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಸದ್ಯಕ್ಕೆ ಅವರಿಬ್ಬರ ಒಂದು ಜೋಡಿಲಿ ವೆಬ್ ಸೀರೀಸ್ ಬಂದ್ರೆ ಖಂಡಿತ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಪಕ್ಕ ನಿಜ ಆಗ್ಲೂ ಎಲ್ಲರ ಒಂದು ಮನಸ್ಸನ್ನ ಗೆಲ್ತಾರ ಜೋಡಿ ಮತ್ತೆ ಅಂತ ನನಗೆ ಅನ್ಸುತ್ತೆ. ಗೀತಾ ಜೋಡಿ ಭವ್ಯ ಗೌಡ ಆಗಿರ್ಬೋದು, ನಮ್ಮ ಧನುಷ್ ಗೌಡ ಆಗಿರ್ಬೋದು. ಮತ್ತೆ ಧನುಷ್ ಗೌಡ ಅವ್ರಿಗೆ ಎನ್ಕರೇಜ್ ಮಾಡೋಕ್ಕೆ ಬಿಗ್ ಬಾಸ್ ಮನೆಗೆ ನಮ್ಮ ಭವ್ಯತ ಭವ್ಯ ಅವರು ಭವ್ಯಗೌಡ ಅವರು ಖಂಡಿತ ಹೋಗ್ತಾ ಹೋಗಿ ಹೋಗ್ತಾರೆ. ಅಂದ್ರೆ ವೇದಿಕೆ ಮೇಲೆ ಖಂಡಿತ ಬಿಗ್ ಬಾಸ್ ವೇದಿಕೆಯಲ್ಲೂ ಕೂಡ ಟ್ವೆಲ್ಲಲ್ಲೂ ಕೂಡ ಕಾಣಿಸ್ಕೊಂತಾರೆ ಬಿಗ್ ಭವ್ಯಗೌಡ ಅವರು ಅಂತಲೂ ಕೂಡ ಗೊತ್ತಾಗ್ತಾ ಇದೆ. ಇದು ಜಸ್ಟ್ ಒಂದು ಅಪ್ಡೇಟ್ ಆಗಿತ್ತು. ಭವ್ಯಗೌಡ ಅವ್ರ ಬಗ್ಗೆ ಅಪ್ಡೇಟ್ ಏನು ತಿಳಿಸ್ಬೇಕು ಅಂದ್ರೆ, ಭವ್ಯಗೌಡ ಅವರು ಕನ್ನಡ ಸೀರಿಯಲ್ ಅಲ್ದೇನೆ ಮತ್ತೆ ಒಂದು ಹೊಸ ಪ್ರಾಜೆಕ್ಟ್ ಅಂದ್ರೆ ಧನುಷ್ ಗೌಡ ಮತ್ತೆ ನಮ್ಮ bhavya gowda ಇಬ್ಬರು ಸೇರಿ ವೆಬ್ ಸೀರೀಸ್ ಕೂಡ ಮಾಡ್ತಾ ಇದ್ದಾರೆ. ನಿಮ್ಮೆಲ್ರಿಗೂ ಕೂಡ ಒಂದು ಹ್ಯಾಪಿ ನ್ಯೂಸ್ ಅಂತಾನೆ ಹೇಳ್ಬೋದು ಇದು. ಮತ್ತೆ ಇನ್ನು bhavya gowda ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, bhavya gowda ಅವರು ಚಿಲ್ಲಾಗಿ ಹ್ಯಾಪಿಯಾಗಿ ಹೇಳ್ಬೇಕಂದ್ರೆ ಕನ್ನಡ ಸೀರಿಯಲ್ ಜೊತೆ ಜೊತೆಗೆ ತನ್ನ ಫ್ಯಾಮಿಲಿ ಜೊತೆನೂ ಕೂಡ ಟೈಮ್ ಸ್ಪೆಂಡ್ ಮಾಡ್ತಾರೆ, ಹ್ಯಾಪಿಯಾಗಿರ್ತಾರೆ. ಒಂದು ಚೈಲ್ಡ್ ನೇಚರ್ ಇರೋದ್ರಿಂದ ಹೆಂಗ್ ಗೊತ್ತಾ, ಒಂದು ನಾನು ಏನು ಮಾಡ್ತಾ ಇದ್ದೀನಿ ಅಂತ ನಾನು ಸಂತೋಷ ಪಡಬೇಕು ಅನ್ನೋದು ನಮ್ಮ bhavya gowda ಅವರ ಆಸೆ. ಸೊ ಹಾಗಾಗಿ ಎಲ್ಲ ಕಡೆ ಟ್ರಾವೆಲ್ ಮಾಡ್ತಾ ಇರ್ತಾರೆ, ಆ ಒಂದು ಪ್ರಕೃತಿ ಸೌಂದರ್ಯನ ಸವಿತಾ ಇರ್ತಾರೆ. ಅಲ್ಲೊಂದು ಫೋಟೋ ಶೂಟ್ ಕೂಡ ಮಾಡಿದ್ದಾರೆ. ಸ್ಯಾರಿಲೂ ಕೂಡ ತುಂಬಾನೇ ಚೆನ್ನಾಗಿ ಕಾಣಿಸ್ಕೊಂತಾರೆ. ಮತ್ತೆ ಅವರ ಅಕ್ಕನ ಜೊತೆ ಅಲ್ಲೇ ಮಾಲಲ್ಲಿ ಒಂದು ಗೇಮ್ಸ್ ಆಟ ಆಡ್ಕೊಂಡು ಫುಲ್ ಹ್ಯಾಪಿ ಮೂಮೆಂಟ್ನ ಕಳೀತಾ ಇದ್ದಾರೆ ಅಂತ ಹೇಳ್ಬೋದು ನಮ್ಮ bhavya gowda ಅವರು. ಮತ್ತೆ ಈಗ ರೀಸೆಂಟಾಗಿ ಒಂದು ಸ್ಯಾರಿ, ವೈಟ್ ಸ್ಯಾರಿಲೂ ಕೂಡ ತುಂಬಾನೇ ಫೇಮಸ್ ಆದಂಥವ್ರು ಅವರು. ಸ್ಯಾರಿಯಲ್ಲಿ ಏನೇ ಒಂದು ಶೂಟ್ ಮಾಡಿದ್ರು ಕೂಡ ನಿಜವಾಗ್ಲೂ ಮಿಲಿಯನ್ಸ್ ಗಟ್ಟಲೆ ಓಡ್ತಾ ಇರುತ್ತೆ ಆ ಸೀರಿಯಲ್ಲು, ಸಾರಿ ಆ ಒಂದು ರೀಲು ಅಷ್ಟು ಟ್ರೆಂಡಿಂಗ್ ಆಗಿದ್ದಾರೆ bhavya gowda ಅವರು. ಏನೇ ಒಂದು ಪಿಕ್ ಹಾಕಿದ್ರು ಕೂಡ ಅದು ಮಿಲಿಯನ್ಸ್ ಗಟ್ಟಲೆ ಓಡುವಂತಹ ಚಾನ್ಸಸ್ ತುಂಬ ಇರುತ್ತೆ, ತುಂಬ ಶೇರ್ಸ್ಗಳು ಜಾಸ್ತಿ ಆಗ್ತಾ ಇರುತ್ತೆ. ಅಷ್ಟು ಜನ bhavya gowda ಅವ್ರಿಗೆ ಫ್ಯಾನ್ಸ್ಗಳಿದ್ದಾರೆ ಅನ್ನೋದು ಕೂಡ ನೀವು ನೋಡ್ಬೋದು. ಸೊ ಅಂಥ ಫ್ಯಾನ್ಸ್ಗಳನ್ನ ಹೊಂದಿರುವಂಥವ್ರು ನಮ್ಮ bhavya gowda ಅವರು. ಈಗ ಧನುಷ್ ಗೌಡ ಅವ್ರ ಜೊತೆ ಒಂದು ವೆಬ್ ಸೀರೀಸ್ ಕೂಡ ಸದ್ಯದಲ್ಲೇ ಬರುತ್ತೆ. ಅದು ಯಾವ ವೆಬ್ ಸೀರೀಸ್ ಅಂತಾನು ಕೂಡ ನಾನು ಶೇರ್ ಮಾಡ್ಕೊತೀನಿ. ಸದ್ಯಕ್ಕೆ ಅಪ್ಡೇಟ್ ಏನಿಲ್ಲ ಯಾವುದು ಅಂತ ಹೇಳ್ಬಿಟ್ಟು, ಬಟ್ ವೆಬ್ ಸೀರೀಸ್ ಒಂದು ಮಾಡ್ತಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ನೆಕ್ಸ್ಟ್ ದಿನಗಳಲ್ಲಿ ಯಾವ ವೆಬ್ ಸೀರೀಸ್ ಅಂತ ಅಪ್ಡೇಟ್ ಕೊಡ್ತೀನಿ. ಈ ಒಂದು ಜೋಡಿನ ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ದೀರಾ ನೋಡೋಕ್ಕೆ ಒಂದು ತೆರೆ ಮೇಲೆ ಅನ್ನೋದನ್ನ ಮರೀದೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಬಾಯ್ ಬಾಯ್ ಗೈಸ್, ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. Love you guys.